ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಈಗಾದರೆ ಮತ್ತೆ ನಮ್ಮ ಅಕ್ಕವ್ರ ಮನೆಗೆ ಹೋಗ್ತಾಯಿದ್ದೀನಿ, ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ನಾನು ಪ್ರತೀಕು ಮಹತ್ತು ಆಟೋ ಬುಕ್ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಪ್ರತೀಕುನ್ಗೆ ಇವತ್ತು ಎರಡು ಜುಟ್ಟು ಹಾಕಿದ್ದೆ ನೋಡಿ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾನೆ. ನಾನು ಹೋಗಿ ಸ್ವಲ್ಪ ಹೊತ್ತಿಗೆ ಇವರು ನಮ್ಮ ಚಿಕ್ಕಮ್ಮ ಆಗಬೇಕು, ಇವರು ಗೃಹ ಪ್ರವೇಶಕ್ಕೆ ಬರೋಕ್ಕಾಗಿರಲಿಲ್ಲ ಅಂತೇಳ್ಬಿಟ್ಟು ಈಗ ಬಂದಿದ್ದಾರೆ. ಇವ್ರು ಬರೋದು ನನಗೂ ಗೊತ್ತಿರಲಿಲ್ಲ, ನಾನು ಹೋಗೋದು ಇವ್ರಿಗೂ ಗೊತ್ತಿರಲಿಲ್ಲ. ಬಂದಮೇಲೆ ಗೊತ್ತಾಗಿದ್ದು ಇವ್ರು ಬಂದು ಬರ್ತಾಯಿದ್ದಾರೆ ಅಂತ. ಬ್ಲ್ಯಾಕ್ ಕಲರ್ ಶರ್ಟ್ ಹಾಕ್ಕೊಂಡಿರೋನು ನಮ್ಮ ಚಿಕ್ಕಮ್ಮನ ಮಗ, ಪಕ್ಕದಲ್ಲಿ ಕೂತಿರೋನು ಇನ್ನೊಬ್ಬ ಚಿಕ್ಕಪ್ಪನ ಮಗ. ಊರಿಂದ ಬರಬೇಕಾದ್ರೆ ಕಾರಲ್ಲಿ ಬಂದಿದ್ದಾರೆ, ಹಂಗಾಗಿ ಅವರು ಒಟ್ಟಿಗೆ ಬಂದು ಬಿಟ್ಟು ಹೋದ್ರೆ ಅವ್ರು ಊಟ ಮಾಡಿಕೊಂಡು. ಈಗ ಅಡುಗೆಗೆ ಅಂತೇಳ್ಬಿಟ್ಟು ಕಡಲೆಕಾಳು ಮೊಳಕೆ ಕಟ್ಟಿದ್ಲು ಅಕ್ಕ, ಅದನ್ನ ಸಾಂಬಾರು ಮಾಡಿದ್ದೀನಿ. ಕಡಲೆಕಾಳು ಮೊಳಕೆ, ಆಲೂಗೆಡ್ಡೆ, ಬದನೆಕಾಯಿ ಹುಳಿ ಸಾರು ಥರ ಮಾಡಿದ್ದೆ. ಈ ಕಡೆ ಒಂದು ಕಡೆ ಅನ್ನಕ್ಕೂ ಇಟ್ಟಿದ್ದೀನಿ. ಈ ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ ಕಡಲೆಕಾಳು ಮೊಳಕೆ ಕಟ್ಟಿರೋದಂತೂ. ಮೊಳಕೆ ಕಟ್ಟಿದರೆ ಸಾಂಬಾರು ಟೇಸ್ಟಿಯಾಗಿ ಬರೋದು. ನಾವು ಒಂದು ನೈಟು ನೆನೆಸ್ಬಿಟ್ಟು ಬೆಳಗ್ಗೆ ಸಾಂಬಾರು ಮಾಡಿದ್ದು ಅದಷ್ಟು ಟೇಸ್ಟ್ ಇರೋಲ್ಲ, ಸ್ವಲ್ಪ ಮೊಳಕೆ ಬಂದ್ರೇ ಸಾಂಬಾರು ಟೇಸ್ಟು ಚೆನ್ನಾಗಿರೋದು. ಈಗ ಅಕ್ಕನಿಗೆ ಮಡ್ಲಕ್ಕಿ ತೊಗೊಬಂದಿದ್ರು, ಈಗ ಕೊಡ್ತಾ ಇದ್ದಾರೆ. ಮಡ್ಲಕ್ಕಿ ಹಾಕೋದಕ್ಕೆ ಏನೇನು ಬೇಕೋ ಅದೆಲ್ಲ ಅವರು ಮನೆಯಿಂದನೇ ತೊಗೊಬಂದಿದ್ರು. ಬಳೆ, ಹೂವು, ಅರಿಶಿನ, ಕುಂಕುಮ, ಅಂಗಾರ ಪ್ರತಿಯೊಂದೂ ಮನೆಯಿಂದನೇ ತೊಗೊಬಂದಿದ್ರು. ಹೂವು, ಬಾಳೆಹಣ್ಣು ಸಹ ತೊಗೊಬಂದಿದ್ರು. ಈಗ ಮಡ್ಲಕ್ಕಿ ಹಾಕ್ತಾಯಿದ್ದಾರೆ. ಅಕ್ಕ ಹಾಕ್ಕೊಂಡಿದ್ದಾಳಲ್ಲ ಸ್ಯಾರಿ, ಅದೇ ತೊಗೊಬಂದಿದ್ದು. ಸ್ಯಾರಿ ಹಾಕ್ಕೊಂಡೆ ಹಾಕಿಸ್ಕೊಳಮ್ಮ ಮಡ್ಲಕ್ಕಿ ಅಂತೇಳಿದರು, ಹಂಗಾಗಿ ಹಾಕ್ಕೊಂಡಿದ್ದಾಳೆ. ಆವಾಗಲೇ ನೈಟು ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು ಆವಾಗ ಬಂದರು. ಬಂದಿದ್ದ ತಕ್ಷಣ ಮಡ್ಲಕ್ಕಿ ಹಾಕಿದರು, ನೀರು ಸಹ ಕುಡಿಲಿಲ್ಲ. ಫಸ್ಟ್ ಬಂದ ತಕ್ಷಣ ಸೀರೆ ಕೊಟ್ಟು ನಮ್ಮ ಅಕ್ಕನಿಗೆ ಸೀರೆ ಹಾಕೊಬರಮ್ಮ ಮಡ್ಲಕ್ಕಿ ಹಾಕ್ತೀನಿ, ಮತ್ತೆ ಲೇಟ್ ಆಗುತ್ತೆ, ಬೆಳಗ್ಗೆ ಎದ್ದರೆ ಮಂಗಳವಾರ ಮತ್ತು ಅಮಾವಾಸ್ಯೆ ಬೇರೆ ಇದೆ, ಈಗಲೇ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಬಂದ ತಕ್ಷಣ ಮಡ್ಲಕ್ಕಿ ಹಾಕ್ತಾಯಿದ್ದಾರೆ. ಕುತ್ಕೊಂಡು ಸಹ ಕುತ್ಕೊಂಬಲಿಲ್ಲ ಪಾಪ. ಈಗ ನಮ್ಮ ಅಕ್ಕನಿಗೆ ಮಡ್ಲಕ್ಕಿ ಹಾಕಿದ್ಮೇಲೆ ನಮಗೆಲ್ಲ ಅರಿಶಿನ ಕುಂಕುಮ ಕೊಡ್ತಾಯಿದ್ರು. ಈಗ ನಾನು ಇನ್ನೊಂದು ಕಡೆ ನಮ್ಮ ಚಿಕ್ಕಮ್ಮಗೆ ಪಾಯಸ ಅಂದರೆ ತುಂಬ, ಸ್ವೀಟ್ ಅಂದರೆ ತುಂಬ ಇಷ್ಟ, ಹಂಗಾಗಿ ಹೆಸ್ರುಬೇಳೆ ಪಾಯಸಕ್ಕೆ ಇಡ್ತಾಯಿದ್ದೀನಿ. ಮತ್ತು ನಾನು ಬರೋದು ಅವ್ರಿಗೆ ಗೊತ್ತಿರಲಿಲ್ಲ, ಅವ್ರು ಬರೋದು ನನಗೆ ಗೊತ್ತಿರಲಿಲ್ಲ. ಹಂಗಾಗಿ ನಾನು ಹೆಣ್ಮಕ್ಳಾಗಬೇಕಲ್ವ, ಹಂಗಾಗಿ ನನಗೂ ಅರಿಶಿನ ಕುಂಕುಮ ಕೊಟ್ಟು ಐನೂರು ರೂಪಾಯಿ ದುಡ್ಡು ಕೊಟ್ಟರು. ಗೊತ್ತಿರಲಿಲ್ಲ ಕಣಮ್ಮ, ನಿನಗೂ ಸೀರೆ ತತ್ತಿದ್ದೆ, ನನಗೆ ಗೊತ್ತಿಲ್ಲ, ಒಬ್ರಿಗೆ ಕೊಟ್ಟು ಒಬ್ರಿಗೆ ಬಿಡೋದೇನು ಅಂತೇಳ್ಬಿಟ್ಟು ನನಗೂ ಐನೂರು ರೂಪಾಯಿ ದುಡ್ಡು ಕೊಟ್ಟರು. ನಮ್ಮ ವರ್ಷ ನನ್ನ ಹಿಂದೆಯೇ ಬಂದ, ನಿನಗೆ ಕೊಟ್ಟಿರೋ ದುಡ್ಡು ನನಗೆ ಕೊಡಬೇಕು ಅಂತೇಳ್ಬಿಟ್ಟು ಬಂದ. ಅದಕ್ಕೆ ಇಲ್ಲೇ ಇಟ್ಟಿದ್ದೀನಿ ಬಾರ ತಗೋ ಅಂತೇಳ್ಬಿಟ್ಟು ಅವ್ನ ಕೈಲಿ ಕೊಟ್ಟೆ, ಮತ್ತೆ ವಾಪಸ್ ಕೊಟ್ಟ ನನಗೆ. ಇವರು ರತ್ನಕ್ಕ ಅಂತೇಳ್ಬಿಟ್ಟು ನಮ್ಮ ರಿಲೇಷನ್ ಸಹ ಆಗಬೇಕು, ಪಾವಗಡದ ಹತ್ರ ಕ್ಯಾದಿಗುಂಟೆ, ಇಲ್ಲಿ ಅಕ್ಕರ ಮನೆ ಪಕ್ಕದಲ್ಲೇ ಇದ್ದಾರೆ. ಹಂಗಾಗಿ ಅವಾಗವಾಗ ಬರ್ತಾ ಇರ್ತಾರೆ ಅವರು. ಈಗ ನಮ್ಮ ಅಕ್ಕ ನಮ್ಮ ಚಿಕ್ಕಮ್ಮಗೆ ಸಹ ಮಡ್ಲಕ್ಕಿ ಹಾಕ್ತಾ ಇದ್ದಾಳೆ. ಈಗ ಉಟ್ಕೊಂಡಿದ್ದಾರಲ್ವ ಸೀರೆ, ಅದನ್ನ ನಮ್ಮ ಅಕ್ಕಾರು ತಂದಿದ್ದೇನೆ. ಗೃಹ ಪ್ರವೇಶಕ್ಕೆ ಹೋದಾಗ ಊರಲ್ಲೇ ಕೊಟ್ಟು ಬಂದಿದ್ದರು, ಹಂಗಾಗಿ ಅವರು ಇಲ್ಲಿಗೆ ತೊಗೊಬಂದಿದ್ರು. ಇಲ್ಲಿಂದ ನಿಮ್ಮ ಮನೆಯಿಂದನೇ ಉಟ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಸೀರೆ ಇಲ್ಲಿಗೆ ತಂದಿದ್ದರು. ಹಂಗಾಗಿ ಬರೀ ಸೀರೆ ಉಟ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಅಕ್ಕ ಮಡ್ಲಕ್ಕಿ ಸಹ ಹಾಕ್ತಾ ಇದ್ದಾಳೆ. ಅದಾದಮೇಲೆ ನಮ್ಮ ಅಕ್ಕರತ್ತೆ ಅವರು ಸಹ ಕುಂಕುಮ ಇಡ್ತಾ ಇದ್ದಾರೆ. ಅದಾದಮೇಲೆ ನಾನು ಸಹ ಅರಿಶಿನ ಕುಂಕುಮ ಇಟ್ಟೆ. ಏಲಕ್ಕಿ ಎಲ್ಲ ಹಾಕೋಷ್ಟರಲ್ಲಿ ನಮ್ಮ ಮನೆಯವ್ರು ಸಹ ಬಂದರು. ಅವರು ಇಲ್ಲೇ ಊಟ ಮಾಡಿಕೊಂಡು ಹೋದರು. ಊಟಕ್ಕೆ ಅಂತೇಳ್ಬಿಟ್ಟು ಹೆಸರುಬೇಳೆ ಶಾವಿಗೆ ಪಾಯಸ ಮಾಡಿದ್ದೆ. ಅದಕ್ಕೆ ಕಾಂಬಿನೇಷನ್ ಆಗಿ ಗೃಹ ಪ್ರವೇಶಕ್ಕೆ ಮಾಡಿಸಿದ್ದು ಸಿಹಿ ಬೂಂದಿ ಇತ್ತು, ಅನ್ನ ಸಾಂಬಾರು ಹಪ್ಪಳ ಇದೆಲ್ಲ ಮಾಡಿದ್ವಿ. ಅಷ್ಟರಲ್ಲಿ ನನ್ನ ತಮ್ಮ ಸಹ ಬಂದ. ಅವನು ಊರಿಗೆ ಹೋಗ್ಬೇಕಾಯಿತ್ತು ಬೆಳಿಗ್ಗೆ, ಹಂಗಾಗಿ ಇಲ್ಲಿಂದನೇ ಹೋಗೋಣ ಅಂತೇಳ್ಬಿಟ್ಟು ಬಂದಿದ್ದ. ಎಲ್ಲರೂ ಊಟ ಮಾಡಿಕೊಂಡು ನನ್ನ ತಮ್ಮ ಮತ್ತು ನಮ್ಮ ಚಿಕ್ಕಮ್ಮ ಮಗ ಎಲ್ಲ ಹೋದರು. ಈಗ ಬೆಳಗ್ಗೆ ಸ್ವಲ್ಪ ಬೋರು ರಿಪೇರಿ ಬಂದಿತ್ತು ನಮ್ಮ ಅಕ್ಕಾರ್ದು, ಅದನ್ನ ರೆಡಿ ಮಾಡಿಸ್ತಾ ಇದ್ದಾರೆ. ಈಗ ನಾನು ಮಧ್ಯಾಹ್ನದ ಊಟ ಎಲ್ಲ ಆದಮೇಲೆ ಸ್ವಲ್ಪ ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ ಸ್ಟವ್ ಕ್ಲೀನ್ ಮಾಡ್ತಾಯಿದ್ದೆ. ಹೊರಗಡೆ ನಮ್ಮ ಅಕ್ಕ ಸ್ವಲ್ಪ ಸೊಸೈಟಿದು ಅಕ್ಕಿ ಇತ್ತು, ಅದನ್ನ ಕ್ಲೀನ್ ಮಾಡ್ತಾಯಿದ್ಲು. ನಮ್ಮ ಚಿಕ್ಕಮ್ಮ ಕೂತ್ಕೊಂಡು ನಾನಿನ್ನೇನು ಮಾಡೋಣ ಕೊಡಮ್ಮ ಕ್ಲೀನ್ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಕೂತ್ಕೊಂಡಿದ್ರು. ನಮ್ಮ ಮನೆಯವರು ಮಧ್ಯಾಹ್ನ ಇಲ್ಲಿಗೆ ಊಟಕ್ಕೆ ಬಂದಿದ್ದರು, ಅವರು ಸಹ ಇದ್ದಾರೆ ಇಲ್ಲೇ. ಈಗ ಎಲೆ ಇತ್ತು ಊರಿಂದ ತಂದಿರೋದು, ಅದನ್ನ ನಾನು ಮತ್ತು ಮೇಲ್ಗಡೆ ಮನೆ ಅಕ್ಕ ಮಾದ್ವಿ ನಮ್ಮ ಅಕ್ಕ ಎಲ್ಲರೂ ಕೂತ್ಕೊಂಡು ಎಲೆ ಅಡಿಕೆ ಹಾಕ್ಕೊಳ್ತಾ ಇದ್ವಿ. ಅಷ್ಟರಲ್ಲಿ ನಮ್ಮ ಹರ್ಷು ಸಹ ಬಂದ, ಸ್ಕೂಲ್ ಓಪನ್ ಆಗಿತ್ತು ಅವನಿಗೆ. ಈಗ ಅವ್ರ ವ್ಯಾನ್ ಸಹ ಬಂತು. ಸ್ಕೂಲಿಂದ ಬರಬೇಕಾದ್ರೆ ಅವನಿಗೆ ಜ್ವರ ಸ್ಟಾರ್ಟ್ ಆಗಿಬಿಟ್ಟೈತೆ, ಅವಾಗಲೇ ಜ್ವರ ಬಂದಿತ್ತು. ಜ್ವರ ಬಂದಿದೆ, ನನ್ನ ಯಾರು ಮಾತಾಡಿಸ್ಬೇಡ್ರಿ ಮುಟ್ಬೇಡ್ರಿ ಅಂತ ಹೇಳ್ಕೊಂಡು ಒಳಗಡೆ ಹೋಗ್ತಾ ಇದ್ದ, ಮತ್ತು ಇನ್ಫೆಕ್ಷನ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಈಗ ಬೆಳಗ್ಗೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದು. ಈಗ ನಾನು ಹೊರಟಿದ್ದೆ ನಮ್ಮ ಮನೆಗೆ ಹೋಗೋಕ್ಕೆ, ಇವರು ಹೊರಟಿದ್ರು ನಮ್ಮ ಚಿಕ್ಕಮ್ಮರು ಹೋಗೋದಕ್ಕೆ. ಹಾಗಾಗಿ ಮಾವಿನಕಾಯಿ ಚಿತ್ರಾನ್ನ ಮಾಡಿ ಪಕೋಡ ಮಾಡಿದ್ವಿ. ತಿಂಡಿ ನಮ್ಮ ಚಿಕ್ಕಮ್ಮನ ಮಗ ಗುಂಡ ಸಹ ಬಂದಿದ್ದ ಅಮ್ಮನ ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು. ಬಂದ ತಕ್ಷಣ ಪ್ರತೀಕ ಅವನ ಹತ್ರ ಹೋಗಿ ಕೂತ್ಕೊಂಡ. ಅವನಿಗೆ ಗಂಡು ಮಕ್ಳಂದರೆ ತುಂಬ ಇಷ್ಟಪಡ್ತಾನೆ ನಮ್ಮ ಪ್ರತಿ. ಅದರಲ್ಲೂ ಮಾಮ ಕಣೋ ಅಂದ ತಕ್ಷಣ ಹೋಗಿ ಕೂತ್ಕೊಂಡ್ಬಿಟ್ಟ. ಕೂತ್ಕೊಂಡು ಅವನ ಜೊತೆಗೇ ತಿಂಡಿ ತಿಂತಾ ಇದ್ದಾನೆ ನೋಡಿ. ಇನ್ನು ಹೆಣ್ಮಕ್ಳ ಹತ್ರ ಎಷ್ಟೇ ಕರೆದ್ರೂ ಹೋಗಲ್ಲ, ಗಂಡು ಮಕ್ಳಂದರೆ ತುಂಬ ಇಷ್ಟಪಟ್ಟು ಹೋಗ್ತಾನೆ ಅವ್ರ ಹತ್ರ. ಈ ಕಡೆ ಈರುಳ್ಳಿ ಪಕೋಡ ಮಾಡ್ತಾಯಿದ್ವಿ. ಇನ್ನೂ ಫಸ್ಟ್ನೇ ಇಬ್ಬೆ ಮಾಡಿದ ತಕ್ಷಣ ತಿಂಡಿ ಕೊಟ್ಟಿದ್ವಿ ನಮ್ಮ ಚಿಕ್ಕಮ್ಮನಿಗೆ. ಯಾಕಂದರೆ ಅವ್ರ ಊರಿಗೆ ಹೋಗ್ಬೇಕಾಗಿತ್ತು, ಟೈಮ್ ಆಗಿತ್ತು. ಹಂಗಾಗಿ ಏಳುವರೆಗೆಲ್ಲ ತಿಂಡಿ ತಿಂತಾಯಿದ್ದಾರೆ. ಅವರು ತಿಂಡಿ ತಿಂದು ಹೋದರು, ನಾವು ಸಹ ತಿಂಡಿ ತಿಂದು ಆವಾಗಲೇ ಮಧ್ಯಾಹ್ನ ಒಂದು ಗಂಟೆ ಆಗಿತ್ತು. ಈಗ ನಮ್ಮ ಮನೆ ಕಡೆ ಹೋಗ್ತಾ ಇದ್ದೀವಿ. ಪ್ರತಿ ಮಹತ್ ಹತ್ರ ಹೋಗ್ತಾ ಇರಲಿಲ್ಲ, ಹಂಗಾಗಿ ಚಾಕ್ಲೇಟ್ ಕೊಡ್ತೀನಿ ಬಾ ಅಂತೇಳ್ಬಿಟ್ಟು ಕರ್ಕೊಂಡು ಅವನ ಹತ್ರ ಚಾಕ್ಲೇಟ್ ತಿನ್ನಿಸ್ತಾ ಇದ್ದಾನೆ. ಈಗ ಮನೆಗೆ ಬಂದ್ವಿ. ನೆಕ್ಸ್ಟ್ ಡೇನೇ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದು. ನೆಕ್ಸ್ಟ್ ಡೇ ಆವಾಗಲೇ ಸಂಜೆ ಆಗಿತ್ತು. ಬೆಳಗ್ಗೆ ಅನ್ನ ಮುದ್ದೆ ಸಾಂಬಾರು ಮಾಡಿದ್ದೆ. ಮಧ್ಯಾಹ್ನ ಯಾರೂ ಊಟ ಮಾಡಿಲ್ಲ, ಬೆಳಗ್ಗೆ ಊಟ ಮಾಡಿದ್ದೆ. ಹಾಗಾಗಿ ಸಂಜೆಗೆ ಸ್ವಲ್ಪ ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ ಅಂತೇಳ್ಬಿಟ್ಟು ಅಕ್ಕರ ಮನೆಯಿಂದನೇ ಸ್ವಲ್ಪ ಚಿತ್ರಾನ್ನ ಗೊಜ್ಜು ತಗೊಬಂದಿದ್ದೆ, ಅದು ಹಂಗೆ ಇತ್ತು. ಸ್ವಲ್ಪ ಅನ್ನ ಸಹ ಮಾಡಿಟ್ಟಿದ್ದೀನಿ. ಚಿತ್ರಾನ್ನ ಮೆಣಸಿನ್ಕಾಯಿ ಬಜ್ಜಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಅನ್ನನೂ ಮಾಡಿಟ್ಟಿದ್ದೀನಿ. ಇದು ಸಿಹಿ ಬೂಂದಿ, ಖಾರ ಬೂಂದಿ, ಉಪ್ಪಿನಕಾಯಿ ಎಲ್ಲ ಅಲ್ಲೇ ತಂದಿದ್ದೆ, ಇನ್ನೂ ಎತ್ತಿಟ್ಟಿಲ್ಲ, ತಂದಿರೋದೆಲ್ಲ ಹಂಗೆ ಇದೆ. ಈಗ ಬಜ್ಜಿ ಹಿಟ್ಟು ಸಹ ಕಲಸಿಟ್ಟಿದ್ದೀನಿ, ಕಡಲೆ ಹಿಟ್ಟು ಮಾಡಬೇಕೀಗ.
ಇದು ಎಣ್ಣೆ ಕ್ಯಾನ್ ಸಹ ನಮ್ಮ ಅಕ್ಕರ ಮನೆಯಲ್ಲೇ ತಂದೆ, ಎಕ್ಸ್ಟ್ರಾ ಇತ್ತು, ಹಾಗಾಗಿ ನಾನು ಒಂದು ಕ್ಯಾನ್ ತೊಗೊಬಂದೆ. ಆ ಬಾಟ್ಲಿಗೋಸ್ಕರ ಎಣ್ಣೆ ಕ್ಯಾನೇ ತೊಗೊಬಂದೆ, ನನಗೆ ಆ ಬಾಟ್ಲು ಬೇಕಾಗಿತ್ತು. ಈಗ ಡಿ ಮಾರ್ಟಲ್ಲಿ ಸ್ಟಾರ್ ಬಜಾರಲ್ಲಿ ಹುಡುಕ್ತಾ ಇದ್ದೀನಿ, ಆ ಎರಡು ಲೀಟ್ರ್ ಕ್ಯಾನೇ ಸಿಗ್ತಾಯಿಲ್ಲ. ಹಾಗಾಗಿ ಆ ಕ್ಯಾನ್ ಬೇಕಾಗಿತ್ತು. ಆಯಿಲ್ ಒಂದು ಮೂರು ಬಾಟ್ಲಲ್ಲಿ ಎಣ್ಣೆ ಹಂಗೆ ಇತ್ತು, ಹಾಗಾಗಿ ಒಂದು ಬಾಟ್ಲು ಅಲ್ಲಿಂದನೇ ತೊಗೊಬಂದೆ. ಈಗ ಮೆಣಸಿನ್ಕಾಯಿ ಬಜ್ಜಿ ಹಾಕ್ತಾಯಿದ್ದೀನಿ. ನಮ್ಮ ಕಡೆ ನಾವು ಬೋಂಡ ಅಂತ ಕರಿತೀವಿ ಇದಕ್ಕೆ, ಈ ಕಡೆ ಬಜ್ಜಿ ಅಂತ ಕರೀತಾರೆ. ನಮ್ಮ ಕಡೆ ಬಜ್ಜಿ ಅಂದ್ರೇ ಬೇರೆ ಅರ್ಥ. ಬದನೆಕಾಯಲ್ಲಿ ಬೇಯಿಸ್ಬಿಟ್ಟು ಮಾಡ್ತೀವಿ, ಅದಕ್ಕೆ ನಾವು ಬಜ್ಜಿ ಅಂತೀವಿ, ಇದಕ್ಕೆ ಬೋಂಡ ಅಂತ ಕರಿತೀವಿ. ಬೆಳಗ್ಗೆದು ಸಾಂಬಾರು ಸಹ ಮಿಗ್ಲಿತ್ತು, ಮೊಳಕೆ ಕಾಳು ಮೂಲಂಗಿ ಹಾಕಿ ಹುಳಿ ಸಾರು ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆ ಮುದ್ದೆ ಅನ್ನ ಸಾರು ಮಾಡಿದ್ದೆ, ಹಂಗಾಗಿ ಮಧ್ಯಾಹ್ನ ಯಾರೂ ಊಟ ಮಾಡಿಲ್ಲ, ಬೆಳಗ್ಗೆನೇ ಮುದ್ದೆ ಮಾಡಿದ್ನಲ್ವ, ಹಂಗಾಗಿ ಒಂದು ಮುದ್ದೆ ಹಂಗೆ ಮಿಗ್ಲಿತ್ತು. ಅದನ್ನ ನಾವೇನು ವೇಸ್ಟ್ ಮಾಡಲ್ಲ. ಸಂಜೆ ಮುದ್ದೆ ಊಟ ಮಾಡಿಬಿಟ್ಟು ಸ್ವಲ್ಪ ಚಿತ್ರಾನ್ನ ಬಜ್ಜಿ ಎಲ್ಲ ತಿಂದ್ವಿ. ನಮಗೇನು ಬೆಳಗ್ಗೆನೇ ತಿಂಡಿ ಬೇಕು, ನೈಟು ಮುದ್ದೆ ಬೇಕು ಆ ಥರ ಏನಿಲ್ಲ. ಬೆಳಗ್ಗೆ ಮುದ್ದೆ ಊಟ ಮಾಡಿ ನೈಟು ತಿಂಡಿ ಸಹ ಮಾಡ್ತೀವಿ ಕೆಲವೊಂದು ಟೈಮು.
ನಾವು ಆದಷ್ಟು ಬೆಳಗ್ಗೆನೇ ಮುದ್ದೆ ಸಾಂಬಾರು ಮಾಡ್ತೀವಿ, ಯಾಕಂದರೆ ನಮ್ಮ ಮನೆಯವ್ರದ್ದು ಫೀಲ್ಡ್ ವರ್ಕು ಕೆಲಸ ಇರೋದ್ರಿಂದ ತಿಂಡಿ ತಿಂದರೆ ಅವ್ರಿಗೆ ಅಷ್ಟೊಂದು ಕಂಫರ್ಟಬಲ್ ಅನಿಸಲ್ಲ. ಬೆಳಗ್ಗೆನೇ ತರಕಾರಿ ಸಾಂಬಾರು ಮಾಡಿಬಿಟ್ಟು ಮುದ್ದೆ ಅನ್ನ ಮಾಡ್ತೀನಿ. ಹಾಗಾಗಿ ಇವತ್ತು ಸಹ ಸಾಂಬಾರು ಮಾಡಿ ಮುದ್ದೆ ಮಾಡಿದ್ದೆ. ಮಧ್ಯಾಹ್ನ ಯಾರೂ ಊಟ ಮಾಡದೇ ಇರೋದಕ್ಕೆ ಒಂದು ಮುದ್ದೆ ಹಂಗೆ ಮಿಗ್ಲಿತ್ತು, ವೇಸ್ಟ್ ಮಾಡೋದು ಯಾಕೆ ಅಂತೇಳ್ಬಿಟ್ಟು ಈಗ ಸಂಜೆ ಸಾಂಬಾರು ಬಿಸಿ ಮಾಡಿಬಿಟ್ಟು ನಾನೊಂದು ಸ್ವಲ್ಪ ನಮ್ಮ ಮನೆಯವ್ರು ಸ್ವಲ್ಪ ಊಟ ಮಾಡಿದ್ವಿ.
ಅವತ್ತು ಹ್ಞೂ ಫೋನು ಮಾಡಿದ್ವಿ. ಬಸ್ಸು ಯಾವ ಸಿಗಲೇ ಇಲ್ಲ ಅಲ್ಲಿ ಚೌಟ್ರಿ ಹತ್ರ.
ಮಹತ್ಗೇನು ಇಡಲ್ಲ ತಂಗ್ಳದ್ದು ಯಾವುದೂ ಮುದ್ದೆ ಅದು ಅವ್ನು ಕೇಳ್ತಾನೆ, ಆದರೆ ನಾವೇನು ಇಡೋಕ್ಕೆ ಹೋಗಲ್ಲ.
ಲೇಟ್ ಆಗ್ಬಿಡ್ತು. ಇವನು ಬೇರೆ ಅಪ್ಪಿ ಫುಲ್ ಅಳೋಕೆ ಸ್ಟಾರ್ಟ್ ಮಾಡ್ದ.
ಅವನಿಗೆ ಚಿತ್ರಾನ್ನ ಕಲಿಸ್ಬಿಟ್ಟು ಚಿತ್ರಾನ್ನನೂ ಮತ್ತು ಬಜ್ಜಿ ತಿಂತಾಯಿದ್ದಾನೆ.
ಸುಮ್ಮನಿಲ್ಲ ಬಿಸಿಲಿಗೂ ಅದಕ್ಕೂ
ನಮ್ಮ ಮಾವ ಸಹ ಫೋನ್ ಮಾಡಿದರು, ಅವ್ರ ಜೊತೆ ಮಾತಾಡ್ತಾ ಮಾಡ್ತಾಯಿದ್ದೆ.
ಅಳ್ತಾ.
ಇದು ಆನಿಯನ್ ಫ್ಲೇವರ್ದು ಹಪ್ಪಳ ತುಂಬಾ ಚೆನ್ನಾಗಿದೆ.
ಹ್ಞೂ, ಆಯ್ತಪ್ಪ.
ಒಂದು ಮೂರು ಪ್ಯಾಕೆಟು ಹೆಚ್ಚಾಗಿತ್ತು, ಹಾಗಾಗಿ ನಾನು ಒಂದು ಪ್ಯಾಕೆಟ್ ತೊಗೊಬಂದೆ ನಮ್ಮ ಅಕ್ಕರ ಮನೆಯಿಂದನೇ.
ನಿಂದು?
ಈಗ ಹಪ್ಪಳ ತೇಲ್ಸ್ಬಿಟ್ಟು ಮೂರು ಜನ ಊಟಕ್ಕೆ ಕೂತಿದ್ದಾರೆ, ಕೊಡ್ತಾಯಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.